ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ಬೆಳಗು ತಮಗೆಲ್ಲ ಒಳ್ಳೆಯದಾಗಲಿ. ಸೊ ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಪೋರ್ಟ್ ಏನಿದೆ, ನಿಮ್ಮ ಬೆಂಬಲ ಏನಿದೆ, ಅದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಎರೆಯುವ ಒಂದು ಸಣ್ಣ ಹನಿ. ಸ್ವತಂತ್ರ ಪತ್ರಿಕೋದ್ಯಮ ನಿಂತಿರುವುದೇ ತಮ್ಮಂಥವರ ಸಹಾಯದ ಮೂಲಕ. ಆದರೆ ಈಗ ಸ್ವತಂತ್ರ ಪತ್ರಿಕೋದ್ಯಮಕ್ಕೂ ಕೂಡ ಕೊಡಲಿ ಪೆಟ್ಟು ಬೀಳ್ತಾ ಇದೆ. ಅದು ಇನ್ನೊಂದು ವಿಚಾರ. ಇವತ್ತು ನಾನು ಎರಡು ಮಹತ್ವದ ವಿಚಾರದ ಕುರಿತು ತಮ್ಮ ಜೊತೆ ಮಾತಾಡ್ತೀನಿ. ಇದು ಬಹಳ ಮುಖ್ಯವಾದ್ದು ನನಗೆ ಅನಿಸುತ್ತೆ. ಅದರ ಜೊತೆ ಕುತೂಹಲ ಕೂಡ ಇದೆ. ಇವೆರಡೂ ಕೂಡ ಕಾನೂನು ಮತ್ತು ನಿರ್ಣಯಗಳಿಗೆ ಸಂಬಂಧಪಟ್ಟದ್ದು, ನ್ಯಾಯದಾನ ವ್ಯವಸ್ಥೆಗೆ ಸಂಬಂಧಪಟ್ಟದ್ದು. ಒಂದು, ಲೋಕಸಭೆ ನಿನ್ನೆ ಒಪ್ಪಿಗೆ ನೀಡಿದ ಮೂರು ಕ್ರಿಮಿನಲ್ ತಿದ್ದುಪಡಿ ಕಾನೂನುಗಳು. ಇದು ಏನಿದೆ ಅಂದರೆ, ನಮ್ಮಲ್ಲಿ ಇಂಡಿಯನ್ ಪೀನಲ್ ಕೋಡ್ ಇತ್ತು, ತಮಗೆ ಗೊತ್ತಿದೆ, ಎವಿಡೆನ್ಸ್ ಆ್ಯಕ್ಟ್ ಇತ್ತು. ಸೊ ಇದೆಲ್ಲ ಸುಮಾರು ನೂರು ವರ್ಷಗಳಿಗೂ ಹೆಚ್ಚು ಹಿಂದಿನದು, ಬ್ರಿಟಿಷ್ ಕಾಲದ ಕಾನೂನುಗಳು. ಸೊ ಇದರ ಹೆಸರನ್ನು ಈಗ ಮೊದಲನೇದಾಗಿ ಬದಲಿಸಲಾಗಿದೆ. ನಿನ್ನೆ ಲೋಕಸಭೆ ಅದು ಒಪ್ಪಿಗೆ ನೀಡಿತು. ಸುಮಾರು ತೊಂಬತ್ತೇಳು ಪ್ರತಿಪಕ್ಷಗಳ ಸದಸ್ಯರುಗಳನ್ನು ಅಮಾನತುಗೊಳಿಸಿದ ಮೇಲೆ ಲೋಕಸಭೆ ಈ ತಿದ್ದುಪಡಿಗೆ ಒಪ್ಪಿಗೆ ನೀಡಿದೆ. ಹೆಸರು ಬದಲಾಗಿದೆ. ಇಂಡಿಯನ್ ಪೀನಲ್ ಕೋಡ್ ಅಂತ ಎಲ್ಲರ ಬಾಯಲ್ಲಿ ಇದ್ದುದು ಈಗ ಅದು ನ್ಯಾಯ ಸಂಹಿತೆಯಾಗಿ ಬದಲಾಗಿದೆ. ಎವಿಡೆನ್ಸ್ ಆ್ಯಕ್ಟ್ ಏನಿತ್ತು, ಎವಿಡೆನ್ಸ್ ಆ್ಯಕ್ಟ್ ಬದಲಾಗಿದೆ. ಸೊ ಪ್ರತಿಪಕ್ಷಗಳ ಅನುಪಸ್ಥಿತಿಯಲ್ಲಿ ಈ ಕಾನೂನುಗಳಿಗೆ ತಿದ್ದುಪಡಿಗೆ ಲೋಕಸಭೆ ಒಪ್ಪಿಗೆ ಕೊಟ್ಟಿದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಪ್ರತಿಪಕ್ಷದ ನಾಯಕರುಗಳನ್ನು ಹೊರದಬ್ಬಿ ಅವರನ್ನು ಹೊರಗೆ ಕಳುಹಿಸಿ ನೀವು ತಿದ್ದುಪಡಿ ಮಸೂದೆಗಳಿಗೆ, ವಿಧೇಯಕಗಳಿಗೆ ಅಂಗೀಕಾರ ಪಡೆಯುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗಂತ ಪ್ರತಿಪಕ್ಷಗಳ ಸದಸ್ಯರಿದ್ದರೆ ಅವರಿಗೆ ಸಂಖ್ಯಾಬಲ ಇಲ್ಲ. ಎಸ್, ಅವರು ಆ ತಿದ್ದುಪಡಿಯನ್ನು ವಿರೋಧಿಸಬಹುದು, ಆದರೆ ಅದಕ್ಕೆ ಲೋಕಸಭೆ ಅಂಗೀಕಾರ ಕೊಟ್ಟೆ ಕೊಡುತ್ತೆ, ಕೊಡ್ತಾ ಇತ್ತು. ಆದರೆ ಪ್ರಶ್ನೆ ಅದಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಯು ಸಿ ಆಡಳಿತ ಪಕ್ಷಕ್ಕೆ ಇರುವಷ್ಟೇ ಸ್ಥಾನಮಾನ ಗೌರವ ಪ್ರತಿಪಕ್ಷಗಳಿಗಿದೆ. ಆದರೆ ಅದು ಇವತ್ತು ಪ್ರತಿಪಕ್ಷಗಳು ಏನಿವೆ, ಪ್ರತಿಪಕ್ಷಗಳ ಸದಸ್ಯರುಗಳೇನಿದ್ದಾರೆ, ಅವರು ಧ್ವನಿ ಎತ್ತದಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅವರ ಮಾತಾಡಿದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಲಾಗತ್ತೆ. ಸೊ ತೊಂಬತ್ತೇಳು ನೈಂಟಿ ಸೆವೆನ್ ಬರೇ ಲೋಕಸಭೆ ಸದಸ್ಯರು ಅವರನ್ನು ಅಮಾನತುಗೊಳಿಸಲಾಗಿದೆ. ರಾಜ್ಯಸಭೆಯಲ್ಲೂ ಕೂಡ ಸದಸ್ಯರ ನಲವತ್ತಕ್ಕೂ ಹೆಚ್ಚು ಸದಸ್ಯರನ್ನ ಅಮಾನತುಗೊಳಿಸಲಾಗಿದೆ. ಸೊ ಅದರ ಮೇಲೆ ರಾಜ್ಯಸಭೆಯ ಚೇರ್ಮನ್ ಏನಿದ್ದರು ಅವರು ದುಃಖವನ್ನು ವ್ಯಕ್ತಪಡಿಸಿದ್ರು, ಪ್ರಧಾನಿ ಅವರಿಗೆ ಫೋನ್ ಮಾಡಿದ್ರು. ಆದರೆ ಪ್ರಶ್ನೆ ಇರೋದು ಅದು ಅಲ್ವೇ ಅಲ್ಲ. ಪ್ರಧಾನಿಯವರು ಸಮಾಧಾನ ಮಾಡುವುದು ಪ್ರಶ್ನೆ ಅಲ್ಲ. ಪ್ರಶ್ನೆ ಇರುವುದು ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳ ಹಕ್ಕನ್ನು ಕಾಯುವ ಪ್ರಶ್ನೆ ಇದೆ ಇಲ್ಲಿ. ಆದರೆ ಅದೇ ಮಾಯ ಆಗಿದೆ. ಎನಿವೆ, ನಿನ್ನೆ ಏನು ಈ ಮೂರು ತಿದ್ದುಪಡಿ ವಿಧೇಯಕ ಏನಿದೆ ಇದನ್ನು ಒಪ್ಪಿಗೆ ನೀಡಿದೆ. ಒಪ್ಪಿಗೆ ನೀಡುವ ಸಂದರ್ಭದಲ್ಲಿ ಗೃಹ ಸಚಿವ ಅಮಿತ್ ಶಾ ಮಾತನಾಡಿದ್ದಾರೆ. ಆದರೆ ಸಂಸತ್ತಿನ ಭದ್ರತೆಯ ವಿಚಾರದಲ್ಲಿ ಅವರು ಮಾತಾಡಿಲ್ಲ. ಅವರು ಆವಾಗ ಸದನದಲ್ಲಿ ಇರಲಿಲ್ಲ. ಪ್ರತಿಪಕ್ಷಗಳ ಒತ್ತಡವನ್ನು ಅವರು ಸಿ ಅದಕ್ಕೆ ತಲೆಬಾಗದೇನೆ ಅವರು ಸಂಸತ್ನಲ್ಲಿ ಇರಲೇ ಇಲ್ಲ. ಈಗ ಬಂದು ಈ ತಿದ್ದುಪಡಿ ವಿಧೇಯಕ ಸಂಬಂಧಪಟ್ಟ ಅವರು ಮಾತನಾಡಿದ್ದಾರೆ. ಅವರು ಈ ಮೂರು ತಿದ್ದುಪಡಿ ವಿಧೇಯಕದ ಬಗ್ಗೆ ಹೇಳಿರುವ ಬಹಳ ಪ್ರಮುಖ ಮಾತು ಏನಂದರೆ ಬ್ರಿಟಿಷ್ ಲೀಗಸಿ ಅಂತ. ಹೌದು, ಈಗ ಇಂಡಿಯನ್ ಪೀನಲ್ ಕೋಡೆಲ್ಲ ಬಹುಮಟ್ಟಿಗೆ ನೂರು ವರ್ಷಗಳಿಗಿಂತಲೂ ಏಯ್ಟೀನ್ ಫಾರ್ಟಿ ಅನ್ಸುತ್ತೆ, ಸಬ್ಜೆಕ್ಟ್ ಟು ಕರೆಕ್ಷನ್, ಆ ಕಾಲದಲ್ಲಿ ಬಂದದ್ದು. ಅದನ್ನು ಬದಲಾವಣೆ ಮಾಡಿದ್ದೇವೆ. ಹೆಸರು ಬದಲಾವಣೆ ಆಗಿದೆ, ಒಳಗಡೆ ಯಾವ್ಯಾವುದು ಬದಲಾವಣೆ ಆಗಿದೆ ಅದನ್ನು ಹೆಸರು ಬದಲಾವಣೆ ಮಾಡದೇ ಮಾಡೋದಕ್ಕೆ ಸಾಧ್ಯ ಇತ್ತೋ ಇಲ್ಲೋ? ಕೇವಲ ಹೆಸರಿನಲ್ಲೇನಿದೆ? ಬ್ರಿಟಿಷ್ ಲೀಗಸಿ ಅನ್ನೋದು ಕೇವಲ ಹೆಸರಿನಲ್ಲಿದೆಯಾ ಅಥವಾ ಅದಕ್ಕೆ ಮೀರಿ ಭಾರತೀಯರ ಮನಸ್ಸಿನಲ್ಲಿ ಬ್ರಿಟಿಷ್ ಲೀಗಸಿ ಇದೆಯಾ? ಬ್ರಿಟಿಷ್ ಲೀಗಸಿ ಇದ್ದರೆ ಅದನ್ನು ಹೊರಗೆ ಹಾಕಲೇಬೇಕು ಅನ್ನುವುದು ಯಾಕೆ? ಪೀನಲ್ ಕೋಡು ನ್ಯಾಯ ಸಂಹಿತೆ ಆದ ತಕ್ಷಣ ಸಾಮಾನ್ಯ ಜನರಿಗೆ ನ್ಯಾಯ ಸಿಕ್ಬಿಡುತ್ತ? ಈ ಪ್ರಶ್ನೆಗಳಿವೆ. ಆದರೆ ಹೆಸರು ಅನ್ನು ಬದಲಿಸುವುದರಲ್ಲಿ, ಅದು ಊರಿನ ಹೆಸರು ಇರ್ಬೋದು, ವಾಸ್ತವವನ್ನು ಬದಲಿಸುವುದರಲ್ಲಿ ಈ ಸರ್ಕಾರಕ್ಕೆ ಭಾಳ ಇಷ್ಟ. ಹೆಸರುಗಳನ್ನು ಬದಲಿಸುವುದರಂತೂ ಊರ ಹೆಸರಿಂದ ಹಿಡಿದು ಎಲ್ಲರ ಹೆಸರನ್ನು ಬದಲಿಸ್ ಬದಲಿಸಾಕ್ತಿದ್ದಾರೆ. ಸೊ ಆದರೆ ಈಗ ಮಾಡಿರುವ ತಿದ್ದುಪಡಿಗಳೇನಿವೆ, ಆ ತಿದ್ದುಪಡಿಗಳಲ್ಲಿ ಕೆಲವು ಅಂಶಗಳಿವೆ. ಒಂದು, ದೇಶದ್ರೋಹದ ಕಾನೂನು ಬೇರೆ ರೂಪದಲ್ಲಿ ಬರ್ತಾ ಇರೋದು, ಇನ್ನೂ ವಿಗರಸ್ ಆಗಿ. ಆದರೆ ನೀವು ದೇಶದ್ರೋಹದ ಕಾನೂನನ್ನು ಎತ್ತಾಕಿದ್ದೀವಿ ಅಂತ ಹೇಳುವಂಥ ಒಂದು ವಾತಾವರಣವನ್ನು ಸೃಷ್ಟಿಸು. ಇದನ್ನು ಜಾಣತನ ಅನ್ನೋಳೆ ಅಥವಾ ಸಾಮಾನ್ಯ ಜನರ ಕಿವಿ ಮೇಲೆ ಹೂವಲ್ಲ ಲಾಲ್ ಬಾಗ್ ಇಡುವ ಕ್ರಮವೇ ಇದು, ಕಬ್ಬನ್ ಪಾರ್ಕ್ ಇಡುವ ಕ್ರಮವೇ, ಯೋಚಿಸಿ. ಅದರ ಜೊತೆಗೆ ಹಿಟ್ ಆ್ಯಂಡ್ ರನ್ ಕೇಸ್ಗಳಿಗೇನಿದೆ ಅದರ ದಂಡವನ್ನು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇಂತಹ ಬಹಳಷ್ಟು ಅಂಶಗಳಿವೆ. ಈ ಎಲ್ಲ ಅಂಶಗಳ ಬಗ್ಗೆ ನಾನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಸಮಯ ಇಲ್ಲ.
ಆದರೆ ಯು ಸಿ ಅಮಿತ್ ಶಾ ಅವರ ಈ ಒಂದು ಬದಲಾವಣೆಗಳೇನಿವೆ ಅದು ಪೂರಕ. ಅವರು ಹೇಳ್ತಾರೆ ವಿಕ್ಟಿಮೈಸ್ಡ್ ಸೆಂಟರ್ಡ್ ಅಂತ. ಅಂದರೆ ಮೊದಲು ಬರೇ ಪೊಲೀಸ್ ರಾಜ್ಯ ಇತ್ತು, ಇದನ್ನು ನಾವು ವಿಕ್ಟಿಮ್ ಯಾರಿರ್ತಾರೆ ಅವರ ಪರವಾಗಿ ಬದಲಿಸಿದ್ದೀವಿ ಅನ್ನೋದು ಅವ್ರದ್ದು ಒಂದು ವಾದ. ಅದರ ಜೊತೆ ಟೈಮ್ ಬೌಂಡ್ ಎನ್ಕ್ವೈರಿ, ಸೊ ಒಂದು ಸಮಯ, ನಿಗದಿತ ಸಮಯದ ಒಳಗಡೆ ಇದರ ತನಿಖೆ ನಡಿಬೇಕು ಅನ್ನೋದನ್ನು ಈ ತಿದ್ದುಪಡಿಗಳು ಹೇಳ್ತವೆ ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ವಿವರಗಳನ್ನು ಕೊಡ್ತಾರೆ. ಅದರಂತೆ ಎವಿಡೆನ್ಸ್ ಆ್ಯಕ್ಟ್ನಲ್ಲಿ ಮಾಡಲಾದ ಬದಲಾವಣೆಗಳು ಅದು ಎಲ್ಲವನ್ನು ಅವರು ಹೇಳ್ತಾರೆ. ಅದರ ಜೊತೆಗೆ ಟೆರರಿಸಮ್ ಬಗ್ಗೆ, ಟೆರರಿಸಮ್ ಏನಿದೆ, ಟೆರರಿಸಮ್ ಅನ್ನೋದು ಈ ಸರ್ಕಾರಕ್ಕೆ, ಪ್ರಭುತ್ವಕ್ಕೆ ಬಹಳ ಮುಖ್ಯವಾದ ವಿಚಾರ ಆಗಿದೆ. ಅದರ ಬಗ್ಗೆ ಮಾಡಿರುವ ಬದಲಾವಣೆ ಬಗ್ಗೆ ಅವರು ಮಾತನಾಡ್ತಾರೆ. ನಾನು ನ್ಯಾಯದಾನ ವ್ಯವಸ್ಥೆಯನ್ನು ಒಟ್ಟಾರೆಗೆ ಗಮನಿಸ್ತಾ ಇರುವಾಗ ನನಗೆ ಎರಡನೇ ಸುದ್ದಿ ಅದು ನನ್ನನ್ನು ಗಮನ ಸೆಳೆದದ್ದು. ಅದು ಶಾಸಕರಾಗಿದ್ದ, ಈಗ ಮಾಜಿ ಶಾಸಕರಾಗಿರುವ ಮಾಡಾಳು ವಿರುಪಾಕ್ಷಪ್ಪ. ನೆನಪು ಮಾಡ್ಕೊಳ್ಳಿ, ಅವ್ರ ಮನೆಯಲ್ಲಿ ಎಷ್ಟು ದುಡ್ಡು ಸಿಕ್ತು, ಏನು ಸಿಕ್ತು ಲೋಕಾಯುಕ್ತ ದಾಳಿಗೆ ಸಂಬಂಧಪಟ್ಟ ಹಾಗೆ. ಒಂದು ನಿಮಿಷ ನೆನಪು ಮಾಡ್ಕೊಳ್ಳಿ. ಅವನ ಮಗನ ಕಚೇರಿಯಲ್ಲಿ ಎಲ್ಲಿ ಎಷ್ಟು ಸಿಕ್ತು ಹಣ. ಆದರೆ ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತೀರ್ಪನ್ನು ಕೊಟ್ಟಿದೆ. ಮಾಡಾಳು ವಿರೂಪಾಕ್ಷಪ್ಪನವರ ಹಿಂದಿನ ಪ್ರಕರಣವನ್ನು ನಾವು ಕ್ವ್ಯಾಶ್ ಮಾಡಿ ಹಾಕಿದೆ. ಹಾಗಿದ್ದರೆ ಹೈಕಮಾಂಡ್ ಸಾರಿ ಹೈಕೋರ್ಟ್ನ ಒಟ್ಟಾರೆ ಈ ತೀರ್ಪಿನಲ್ಲಿ ಏನಿದೆ ಬಹಳ ಸ್ಪಷ್ಟವಾಗಿ ಹೇಳುವುದು, ಇದರಲ್ಲಿ ಕ್ರಿಮಿನಲ್ ಆರೋಪಿ ಮಾಡಾಳು ವಿರೂಪಾಕ್ಷಪ್ಪನವರ ಮಗ, ತಂದೆ ಅಲ್ಲ. ಸೊ ಆ ಕಾರಣಕ್ಕೆ ಮಗ ಕ್ರಿಮಿನಲ್ ಆರೋಪಿ ಆಗಿದ್ದರೆ, ಕ್ರಿಮಿನಲ್ ಅಪರಾಧವನ್ನು ಎಸಗಿದರೆ ಅವನ ಮೇಲೆ ಕ್ರಮ ಕೈಗೊಳ್ಳುವುದು ಸರಿಯಾದದ್ದು, ಆದರೆ ಅಪ್ಪನ ಮೇಲೆ ಅಲ್ಲ. ಹಾಗಿದ್ದರೆ ಅಪ್ಪ ಈ ಪ್ರಕರಣದಲ್ಲಿ ಭಾಗಿ ಆಗಿಲ್ವೇ? ಅದಕ್ಕೆ ಸಾಕ್ಷ್ಯಗಳಿಲ್ಲ ಅಂತ ಹೇಳ್ತಾ ಹೈಕೋರ್ಟ್. ಅವನು ಬ್ರೈಬ್ ತೆಗೆದುಕೊಂಡ ಅಥವಾ ಲಂಚವನ್ನು ಸ್ವೀಕರಿಸಿದ ಯಾವುದೇ ಸಾಕ್ಷ್ಯ ಇಲ್ಲ, ಆದ್ದರಿಂದ ಇವರ ಮೇಲಿನ ಕೇಸು ತನಿಖೆ ನಡೆಸೋ ಅಗತ್ಯ ಇಲ್ಲ ಅನ್ನುವುದು ರಾಜ್ಯ ಉಚ್ಚ ನ್ಯಾಯಾಲಯದ ಹೈಕೋರ್ಟ್ನ ತೀರ್ಮಾನ. ಇದು ಅಪ್ಪ ಮತ್ತು ಮಕ್ಕಳ ಸಂಬಂಧಗಳೇನಿವೆ ಆ ಸುಮ್ ಸಂಬಂಧವನ್ನೇ ಪುನರ್ವ್ಯಾಖ್ಯೆಗೆ ಒಳಪಡಿಸುತ್ತೆ. ತಂದೆಯಾದವನು ಮಗನನ್ನು ಮುಂದೆ ಬಿಟ್ಟು ಕಳ್ತನ ಮಾಡಿಸಿದರೆ ಅದು ಅಪ್ಪನಿಗೆ ಸಂಬಂಧ ಇಲ್ವಾ? ದರೋಡೆ ಮಾಡಿಸಿದ್ರೆ ಅಪ್ಪನಿಗೆ ಸಂಬಂಧ ಇಲ್ವಾ? ಭ್ರಷ್ಟಾಚಾರ ಲಂಚದಲ್ಲಿ ಒಳಗೊಂಡಿದ್ದರೆ ಅದು ಅಪ್ಪನಿಗೆ ಸಂಬಂಧ ಇಲ್ವಾ? ಅಪ್ಪ ತನ್ನೆಲ್ಲ ಸಾಕ್ಷಿ, ಯಾವುದೂ ಸಾಕ್ಷ್ಯಗಳನ್ನು ಇಟ್ಟುಕೊಳ್ಳದೆ ಮಗನನ್ನು ಬಳಸಿಕೊಂಡ್ರೆ ಆಗ ಮಗ ಬೇರೆ ಅಪ್ಪ ಬೇರೆ ಅನ್ನುವ ತೀರ್ಮಾನಕ್ಕೆ ಬರಬಹುದಾ? ಇಂಥ ಪ್ರಶ್ನೆಗಳು ಈ ತೀರ್ಪಿನಿಂದ ಬರ್ತಾ ಇದೆ. ಸೊ ಸುಮಾರು ನಿನ್ನೆ ನ್ಯಾಯಮೂರ್ತಿಗಳು ಈ ಪ್ರಕರಣವನ್ನು ವಿಚಾರಣೆ ನ್ಯಾಯಮೂರ್ತಿಗಳು ಒಂದೇ ದಿನ ಐವತ್ತು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ತೀರ್ಪನ್ನು ಕೊಟ್ಟರು. ಇದು ಇದು ಅತಿ ಹೆಚ್ಚು ಪ್ರಕರಣ, whatever it may be. ಆದರೆ ನನಗಿರುವ ಪ್ರಶ್ನೆ, ಸೊ ಅಪ್ಪ ಮಗನನ್ನು ಬಿಟ್ಟು ನಡೆಸುವ ಭ್ರಷ್ಟಾಚಾರದ ವ್ಯವಹಾರ, ಇದನ್ನು ನ್ಯಾಯಾಂಗ ನಿರ್ಲಕ್ಷಿಸುತ್ತಾ? ನ್ಯಾಯಾಂಗ ಇದನ್ನು ಹೇಗೆ ನೋಡುತ್ತೆ? ಇದರಲ್ಲಿರುವ ಲೂಪ್ಹೋಲ್ಸ್ಗಳು ಯಾವುವು? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೋಬೇಕಾಗಿದೆ. ನಮ್ಮ ಶಾಸಕರುಗಳೆಲ್ಲ ಮಹಾನುಭಾವ, ಅವರ ಏಜೆಂಟ್ರುಗಳನ್ನ ಇಟ್ಕೊಂಡಿರ್ತಾರೆ. ಈ ರಾಜಕಾರಣಿಗಳಾಗಿ ನೀವು ನೇರವಾಗಿ ಏಜೆಂಟ್ರುಗಳಿರಲ್ಲ, ಅವ್ರು ಬೇರೆ ಬೇರೆ ರೀತಿ ಏಜೆಂಟ್ರುಗಳನ್ನ ಇಟ್ಕೊಂಡಿರ್ತಾರೆ. ಅದಕ್ಕೆ ನನ್ನ ಸ್ನೇಹಿತರೊಬ್ಬರು, ರಾಜಕಾರಣಿ ಸ್ನೇಹಿತರೊಬ್ಬರು ಹೇಳ್ತಾ ಇದ್ದರು, ಅವರ ಬಿಸ್ನೆಸ್ ಮ್ಯಾನ್, ಅವರು ಈ ಇದು ಈ ವಿಂಡ್ ಎನರ್ಜಿ ಇದು ಪ್ರಾಜೆಕ್ಟ್ ಮಾಡಬೇಕಾಗಿತ್ತಂತೆ. ಆಗ ಸಚಿವೆಯಾಗಿದ್ದವರು, ಸಚಿವರೆಲ್ಲ ಸಚಿವೆಯಾಗಿದ್ದವರು ಅಪ್ಪ ಆ ಒಂದು ಸಿ ಫೈಲ್ಗೆ ಸೈನ್ ಹಾಕಬೇಕಾಗಿತ್ತು. ಆದರೆ ಅವರು ಹೇಳ್ತಾ ಇದ್ರು, ಇವರು ಎಷ್ಟು ದಿನ ಆದರೂ ಕೆಲಸ ಆಗ್ತಿರಲಿಲ್ಲ, ಇಂಡಸ್ಟ್ರಿಸ್ಟ್ ಹೋಗಿ ಕೇಳಿದ್ರಂತ ಅವ್ರ ಹತ್ರ, ನಿಮ್ಗೇನಾದರೂ ಬೇಡಿಕೆ ಇದ್ದರೆ ಹೇಳ್ಬಿಡಿ ತೀರಿಸ್ತೀನಿ, ಬಟ್ ನಂದು ನ್ಯಾಯಬದ್ಧವಾದ ಯೋಜನೆ ಅಂತ. ಆದರೆ ಅವ್ರು ಹೇಳಿದ್ರು, ನೋ ನಾನು ಕರಪ್ಟ್ ಅಂದ್ಕೋಬೇಡಿ ನೀವು, ನಾನು ಭ್ರಷ್ಟ ಅಲ್ಲ ಅಂದ್ರಂತೆ ಸಚಿವೆ. ಸೊ ಅದು ಹೇಳಿದ ಮೇಲೆ ಫೈಲ್ ಮಾತ್ರ ಕ್ಲಿಯರ್ ಆಗ್ತಿರಲಿಲ್ಲ ಅವ್ರಿಗೆ. ಕೊನೆಗೆ ಯಾರೋ ಅಂದ್ರಂತೆ, ನೋಡಿ ಮಾನ್ಯ ಸಚಿವೆಯವರು ನೇರವಾಗಿ ದುಡ್ಡು ತಗೊಳ್ಳಲ್ಲ, ನಿಮ್ಮ ಕೆಲಸ ಆಗಬೇಕು ಅಂದರೆ ಅವರ ಏಜೆಂಟ್ ಒಬ್ಬರಿದ್ದಾರೆ, ಅವರನ್ನು ನೋಡಿ ಅಂತ. ಈ ಇಂಡಸ್ಟ್ರಿಯಲಿಸ್ಟು ಅವರ ಏಜೆಂಟ್ರನ್ನು ನೋಡಿ ಅವರಿಗೆ ಸಲ್ಲಿಸಬೇಕಾದ ಕಪ್ಪ ಕಾಣಿಕೆಯನ್ನು ಸಲ್ಲಿಸಿ ತಮ್ಮ ಕೆಲಸ ಮಾಡಿಸ್ಕೊಂಡ್ರಂತೆ. ಇದು ಅವರೇ ನನಗೆ ಹೇಳಿದ್ದು. ಅಂದರೆ ಭ್ರಷ್ಟಾಚಾರ ಏನಿದೆ, ಈ ಭ್ರಷ್ಟಾಚಾರಗಳಿಗೆ ಬಹುತೇಕ ರಾಜಕಾರಣಿಗಳು ಏಜೆಂಟ್ರುಗಳ ಮೂಲಕ ಮಾಡ್ತಾರೆ. ಆ ಏಜೆಂಟ್ರ ಮಗ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾವುದೇ ಸಂಬಂಧ ಇಲ್ಲದಿರೋರಾಗಿರ್ಬೋದು. ಸೊ ಅವರ ಮೂಲಕ ಮಾಡಿಸಿಕೊಳ್ಳುವ ಭ್ರಷ್ಟಾಚಾರ ಅದು ಇವರಿಗೆ ಸಂಬಂಧ ಇಲ್ಲ ಅನ್ನುವ ಅದು ಆಘಾತಕಾರಿಯಾದ್ದು ಅಂತ ನನಗೆ ಅನಿಸುತ್ತೆ. But whatever it may be, you see that Lokayukta ಪೊಲೀಸರು ಏನಿದ್ದಾರೆ, ಲೋಕಾಯುಕ್ತ ಪೊಲೀಸರು ನ್ಯಾಯಾಲಯವನ್ನು ಕನ್ವಿನ್ಸ್ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಮಗನ ಭ್ರಷ್ಟಾಚಾರ ಅಪ್ಪನ ಭ್ರಷ್ಟಾಚಾರಕ್ಕೆ ಸಂಬಂಧ ಇರುತ್ತೆ, ಸಂಬಂಧ ಇದೆ ಮಾಡಾಳ್ ವಿರುಪಾಕ್ಷಪ್ಪ ಅವರ ಪ್ರಕರಣದಲ್ಲಿ ಅಂತ ಲೋಕಾಯುಕ್ತ ನ್ಯಾಯ ಇವರು ನ್ಯಾಯವಾದಿಗಳು ಅದನ್ನು ಕನ್ವಿನ್ಸ್ ಮಾಡೋದರಲ್ಲಿ ವಿಫಲ ಆಗಿದ್ದಾರೆ. ಆದ್ದರಿಂದ ಇದು ಒಂದು ಕಾನೂನಿನ ಇಂಪ್ಲಿಮೆಂಟ್ನಲ್ಲಿರುವ ಸಮಸ್ಯೆ, ಅನುಷ್ಠಾನದಲ್ಲಿ ಇರುವ ಸಮಸ್ಯೆ. ಕಳ್ಳರು ಯಾವಾಗಲೂ ತೂರಿಕೊಳ್ಳಬಲ್ಲರು. ಇಂಥ ಸ್ಥಿತಿಯಲ್ಲಿ ನ್ಯಾಯ ನ್ಯಾಯದಾನ ವ್ಯವಸ್ಥೆಯಲ್ಲಿ ಆಗಬೇಕಾದ ಬದಲಾವಣೆ ಏನು? ಡೈರೆಕ್ಟ್ ಸಾಕ್ಷ್ಯ ಇಲ್ಲ ಅಂತ ತಿರಸ್ಕರಿಸುವುದಕ್ಕಿಂತ ಮೊದಲು ಯಾರು ಆರೋಪಿತನಿದ್ದಾನೋ, ಅಂದರೆ ಮಾಡಾಳು ವಿರುಪಾಕ್ಷಪ್ಪ ಅವರ ಮಗ ಮತ್ತು ತಂದೆ ನಡುವಿನ ಸಂಬಂಧ ಏನಿದೆ, ಆ ಸಂಬಂಧದ ಬಗ್ಗೆ ಪುನರ್ವ್ಯಾಖ್ಯೆ ನಡಿಬೇಕಾದ ಅಗತ್ಯ ಇಲ್ವಾ? ಇದು ನನ್ನ ಮುಂದಿರುವ ಪ್ರಶ್ನೆ. ಈ ಪ್ರಶ್ನೆ ನಿಮಗೂ ಇರಬಹುದು, ಒಂದು ನಿಮಿಷ ಆಲೋಚನೆ ಮಾಡಿ. ಮಗನ ಮನೆಯಲ್ಲಿ ಸಿಕ್ಕ ದುಡ್ಡು ಅಪ್ಪನದಲ್ಲ, ಅದು ಅವನದು ಮಾತ್ರ ಅಂದರೆ ಕಳ್ಳನಾದ ಅಪ್ಪ ಆರಾಮಾಗಿ ತಪ್ಪಿಸಿಕೊಂಡು ಇನ್ನಷ್ಟು ಭ್ರಷ್ಟಾಚಾರ ಮಾಡಿ ಹೋಗುವಲ್ಲ. ಯೋಚಿಸಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಬ್ಬಳಿ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯದಿಂದ ಮಾತ್ರ ನಾನು ಮಾತನಾಡೋದಕ್ಕೆ ಸಾಧ್ಯ. ನನ್ನ ಮಾತಿಗೆ ನಿಮ್ಮ ಪ್ರೋತ್ಸಾಹ ಇರಲಿ. ಇವತ್ತಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.